ಅಂಗಡಿ ಮುಚ್ಚುವ ವೇಳೆ ಗನ್ ತೋರಿಸಿ ಚಿನ್ನದಂಗಡಿ ದೋಚಿ ಕಳ್ಳರು ಪರಾರಿಯಾಗಿರುವ ಘಟನೆ ನೆಲಮಂಗಲದ ಮಾಚೋಹಳ್ಳಿ ಗೇಟ್ನ ರಾಮ್ ಜ್ಯುವೆಲರ್ಸ್ ಶಾಪ್ನಲ್ಲಿ ನಡೆದಿದೆ. ನಿನ್ನೆ ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಮೂವರು ಮುಸುಕುದಾರಿಗಳು ಗನ್ ಹಿಡಿದು ಚಿನ್ನಾಭರಣ ದೋಚಿದ್ದಾರೆ. ಜ್ಯುವೆಲರಿ ಮಾಲೀಕ ಕನ್ನಯ್ಯ ಲಾಲ್ ಅಂಗಡಿ ಕ್ಲೋಸ್ ಮಾಡಲು ಮುಂದಾದ ವೇಳೆ ಗನ್ ಹಿಡಿದು ಮೂವರು ದುಷ್ಕರ್ಮಿಗಳು ಅಂಗಡಿಗೆ ಎಂಟ್ರಿ ಕೊಟ್ಟಿದ್ರು. ಗನ್ ಹಿಡಿದು ಹೆದರಿಸಿ ಟೇಬಲ್ ಮೇಲಿದ್ದ ಚಿನ್ನವನ್ನ ಬಾಚಿ ಬಾಚಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಈ ವೇಳೆ ಮಾಲೀಕ ಕನ್ನಯ್ಯ ಲಾಲ್ ಜೀವಭಯದಿಂದ ಕೂಗಾಡಿದ್ರು. ಕೈಗೆ ಸಿಕ್ಕ ಚಿನ್ನವನ್ನ ದೋಚಿ ಮೂವರು ದರೋಡೆಕೋರರು ಪರಾರಿಯಾಗಿದ್ದಾರೆ. ಈ ಘಟನೆ ಸಂಬಂಧ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸದ್ಯ ಮಾದನಾಯಕನಹಳ್ಳಿ ಪೊಲೀಸರು ಸಿಸಿಟಿವಿ ಆಧರಿಸಿ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಕಲಬುರಗಿ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆಯಾಗುತ್ತಿದ್ದು, ನಿರಂತರ ಮಳೆಗೆ ಹಳ್ಳಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಕುದುಮೂಡ ಗ್ರಾಮದಲ್ಲಿ ಸೇತುವೆಯ ಮೇಲಿಂದ ರೈತರು ಹೊಲಕ್ಕೆ ತೆರಳುವಾಗ ನೀರಿನ ರಭಸಕ್ಕೆ ಜಾನುವಾರುಗಳು ಹಳ್ಳದಲ್ಲಿ ಕೊಚ್ಚಿ ಹೋಗಿವೆ. ರೈತನ ಎದುರೇ ಜಾನುವಾರುಗಳು ಕೊಚ್ಚಿಕೊಂಡು ಹೋಗಿದ್ದಕ್ಕೆ ರೈತರು ಕಣ್ಣೀರಿಡುತ್ತಿದ್ದಾರೆ. ಮಲೆನಾಡು ಚಿಕ್ಕಮಗಳೂರಿನಲ್ಲಿ ಧಾರಾಕಾರ ಮಳೆಯ ಆರ್ಭಟ ಮುಂದುವರೆದಿದೆ. ಶೃಂಗೇರಿ ತಾಲೂಕಿನಲ್ಲಿ ಭಾರೀ ಗಾಳಿ ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ತುಂಗಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದ್ದು, ಶೃಂಗೇರಿ ಗಾಂಧಿ ಮೈದಾನದ ಪಾರ್ಕಿಂಗ್ ಲಾಟ್ಗೆ ನೀರು ಹರಿದು ಬಂದಿದೆ. ಬಿಲ್ಡಿಂಗ್ಗಳ ಅಂಡರ್ಗ್ರೌಂಡ್ ಬಳಿಯೂ ಸಂಪೂರ್ಣ ಜಲಾವೃತಗೊಂಡಿದೆ. ಎಂಜಿ ರಸ್ತೆಯ ದುರ್ಗಾ ಹಾರ್ಡ್ವೇರ್ಗೆ ಮಳೆ ನೀರು ನುಗ್ಗಿ ನಾಲ್ಕು ಅಡಿ ಎತ್ತರಕ್ಕೆ ಮಳೆ ನೀರು ನಿಂತಿದೆ. ಈ ನೀರನ್ನು ನಿಯಂತ್ರಿಸಲು ಹಾರ್ಡ್ವೇರ್ ಮಾಲೀಕ ಹರಸಾಹಸ ಪಟ್ಟಿದ್ದು, ಬಹುತೇಕ ವಸ್ತುಗಳು ಜಲಾವೃತಗೊಂಡಿತ್ತು.
ಮಲೆನಾಡು ಶಿವಮೊಗ್ಗದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದ್ದು ಅಪಾಯ ಮಟ್ಟ ಮೀರಿ ನದಿ ಹಳ್ಳ ಕೊಳ್ಳಗಳು ಹರಿಯುತ್ತಿವೆ. ರಸ್ತೆಯ ಮೇಲೆ ನಾಲ್ಕೈದು ಅಡಿ ಎತ್ತರದಲ್ಲಿ ಮಾಲತಿ ನದಿ ನೀರು ಹರಿಯುತ್ತಿದ್ದು, ಜಿಲ್ಲೆಯ ತೀರ್ಥಹಳ್ಳಿ, ಸಾಗರ, ಹೊಸನಗರ ತಾಲೂಕಿನಲ್ಲಿ ಭಾರೀ ಮಳೆಯಾದ ಹಿನ್ನೆಲೆ ಶೃಂಗೇರಿಯಿಂದ ಹೊಸಗದ್ದೆ ಮಾರ್ಗವಾಗಿ ಕುಂದಾದ್ರಿಗೆ ಹೋಗುವ ರಸ್ತೆ ಬಂದ್ ಮಾಡಲಾಗಿದೆ. ಆಗುಂಬೆ ಅಥವಾ ಕಮರಡಿ ಮಾರ್ಗವಾಗಿ ಶೃಂಗೇರಿಗೆ ತೆರಳಲು ಸೂಚನೆ ನೀಡಲಾಗಿದೆ. ಕಲಬುರಗಿಯಲ್ಲಿ ಸತತ ಮಳೆ ಸುರಿಯುತ್ತಿದ್ದು ಕಾಗಿಣಾ ನದಿ ಅಪಾಯದ ಮಟ್ಟ ತಲುಪಿದೆ. ಕಾಗಿಣಾ ಭರ್ತಿಯಾಗಿ ಚಿಂಚೋಳಿಯ ಹಲಕೋಡ್ ಸೇತುವೆ ಭರ್ತಿಯಾಗಿದ್ದು, ಮಳೆ ಜೊತೆಗೆ ಮುಲ್ಲಾಮಾರಿ ಜಲಾಶಯದಿಂದ ಸಾವಿರದ ಇನ್ನೂರು ಕ್ಯೂಸೆಕ್ ನೀರು ನದಿಗೆ ಬಿಟ್ಟ ಹಿನ್ನೆಲೆ karnataka ತೆಲಂಗಾಣ ಗಡಿ ಭಾಗದಲ್ಲಿನ ಹಲಕೋಡ್ ಗ್ರಾಮ ಕಾಗಿಣಾ ನದಿ ಅಪಾಯದ ಮಟ್ಟ ತಲುಪಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ವೀರದಿಮ್ಮಮ್ಮ ಕಣಿವೆಯಲ್ಲಿ ಇದ್ದಕ್ಕಿದ್ದಂತೆ ಬೃಹತ್ ಬಂಡೆ ಕಲ್ಲುಗಳು ಹೆದ್ದಾರಿಗೆ ಉರುಳಿ ಬಿದ್ದಿವೆ. ಸದ್ಯ ವಾಹನಗಳ ಮೇಲೆ ಬೀಳಬೇಕಿದ್ದ ಬಂಡೆಗಳು ಜಸ್ಟ್ ಮಿಸ್ ಆಗಿ ಹೆದ್ದಾರಿಗೆ ಬಿದ್ದಿವೆ. ಇದರಿಂದ ಚಿಕ್ಕಬಳ್ಳಾಪುರ ಗೌರಿಬಿದನೂರು ರಸ್ತೆಯಲ್ಲಿ ಭಾರೀ ಅನಾಹುತ ತಪ್ಪಿದೆ. ಇನ್ನು ಬಂಡೆಗಳು ಹೆದ್ದಾರಿಗೆ ಉರುಳಿ ಬಿದ್ದಿದ್ದರಿಂದ ಹಲವು ಗಂಟೆ ಸಂಚಾರ ವ್ಯತ್ಯಯ ಆಗಿತ್ತು. ಹಲವು ದಿನದಿಂದ ಕಣಿವೆ ಪ್ರದೇಶದಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ನಿರಂತರ ಮಳೆ ಕಳಪೆ ಕಾಮಗಾರಿಯಿಂದ ಬೃಹತ್ ಬಂಡೆಗಳು ಉರುಳಿ ಬಿದ್ದಿವೆ. ಕಾಮಗಾರಿ ವೇಳೆ ರಸ್ತೆಯಲ್ಲಿ ಸ್ಕಿಡ್ ಆಗಿ ಬಂದ ಬೈಕ್ ಸವಾರ ರಸ್ತೆಯಲ್ಲಿ ಬಿದ್ದಿದ್ದಾನೆ. ಅವೈಜ್ಞಾನಿಕ ಕಾಮಗಾರಿಯಿಂದ ವಾಹನ ಸವಾರರ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಚಿಕ್ಕೋಡಿಯಲ್ಲಿ ಮಳೆ ಮಳೆ ನೀರು ಮುಂದುವರೆದಿದ್ದು, ನೆರೆಯ ಕೊಲ್ಲಾಪುರ ಜಿಲ್ಲೆಯ ರಾಧಾನಗರಿ ಜಲಾಶಯ ಸಂಪೂರ್ಣ ಭರ್ತಿಯಾಗಿದೆ. ಜಲಾಶಯದ ಮೂರು ಗೇಟ್ ಓಪನ್ ಮಾಡಿ ಸುಮಾರು ಏಳು ಸಾವಿರ ಕ್ಯೂಸೆಕ್ ನೀರು ರಿಲೀಸ್ ಮಾಡಲಾಗಿದೆ. ನೀರು ಭೋಗಾವತಿ ನದಿಗೆ ತಲುಪಿ ಅದೇ ನೀರು ಗಡಿ ಭಾಗದ ಪಂಚಗಂಗಾ ನದಿಗೆ ಸೇರುತ್ತದೆ. ನಂತರ ಕೃಷ್ಣಾ ನದಿಗೆ ನೀರು ವಿಲೀನವಾಗುತ್ತದೆ. ಹಾಗಾಗಿ ಕೃಷ್ಣಾ ನದಿಯಲ್ಲಿ ಅಪಾರ ಪ್ರಮಾಣದ ನೀರು ಏರಿಕೆಯಾಗಲಿದೆ. ಕೃಷ್ಣಾ ನದಿ ತಟದಲ್ಲಿ ಎಚ್ಚರಿಕೆಯಿಂದ ಇರಲು ಜಿಲ್ಲಾಧಿಕಾರಿಗಳು ಸೂಚನೆಯನ್ನು ನೀಡಿದ್ದಾರೆ.
ಬೀದರ್ನಲ್ಲಿ ಎರಡು ದಿನದಿಂದ ನಿರಂತರ ಮಳೆ ಸುರಿಯುತ್ತಿದ್ದು, ನಿರಂತರ ಮಳೆಗೆ ಬಸವ ಕಲ್ಯಾಣ ಕ್ಷೇತ್ರದಲ್ಲಿ ಭಾರೀ ಹಾನಿ ಉಂಟಾಗಿದೆ. ಮಳೆ ನೀರಿನ ರಭಸಕ್ಕೆ ಬಟಗೇರಾ ಗ್ರಾಮದ ಡಾಂಬರ್ ರಸ್ತೆ ಕೊಚ್ಚಿ ಹೋಗಿದೆ. ಹಾನಿಗೊಳಗಾದ ರಸ್ ಪ್ರದೇಶಕ್ಕೆ ಶಾಸಕ ಶರಣು ಸಲಗಾರ್ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಬಸವ ಕಲ್ಯಾಣ ತಾಲೂಕಿನ ಕೊಹಿನೂರು ವಾಡಿ, ಅಟ್ಟೂರು ಬಟೇಗೇರ, ಬಟೇಗೇರಾವಾಡಿ, ಕೊಹಿನೂರು ಪಹಾಡ್, ಲಾಡವಂತಿ ಸೇರಿ ಹಲವು ಗ್ರಾಮಗಳಿಗೆ ಶಾಸಕ ಭೇಟಿ ನೀಡಿ ಪರಿಹಾರದ ಭರವಸೆಯನ್ನು ನೀಡಿದರು. ಇನ್ನು ಧಾರಾಕಾರ ಮಳೆಯಿಂದ ಕೊಹಿನೂರು ಗ್ರಾಮದಲ್ಲಿ ಬೆಳೆಗಳಿಗೆ ಹಾನಿ ಉಂಟಾಗಿದೆ. ಕಳಪೆ ಅವೈಜ್ಞಾನಿಕ ಸೇತುವೆ ಕಾಮಗಾರಿಯಿಂದ ಜಮೀನಿಗೆ ನೀರು ನುಗ್ಗಿವೆ ಎಂದು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಈ ಥರ ಮುಂದೆ ಕಂಟಿನ್ಯೂ ಇರ್ತಿತ್ತಂದ್ರೆ ಏನು ಆಗ್ತಿಲ್ಲ. ಇದೇನು ಮುಚ್ಚೇರಿ ಏನ್ರಿ ಇದು?
ಕರೆಕ್ಟ್ ಸರ್ವೆ ನಂಬರ್ ವೈಸ್ ಏರಿಯಾನ ಕೊಡ್ತೀನಿ ಸರ್.
ತಹಶೀಲ್ದಾರ್ ಗೊತ್ತಿರ್ತೀನಿ ನಮ್ಗೆ. ಬಸವ ಕಲ್ಯಾಣ ಮೇಡಮ್ ರಾಯಚೂರು ಕೆಲಸ ಮಾಡಿದ್ದೆ ರಾಯಚೂರು.
ರಾಯಚೂರಲ್ಲಿ ಕೆಲಸ ಮಾಡಿದ್ದೆ ಸರ್, ಅವರು
ಸರಿ, ಹಂಗಿಲ್ಲ, ಇದು ಮುಂಗುಟವರಣ ಸ್ವಲ್ಪ ಮುಂಗುಟ ಬಿತ್ತು.
ಚೆನ್ನಾಗಾಗಿದೆ.
ಆ ಮಿರ್ಗಿಗೇನು ಮಳೆ ಬಿತ್ತು ನೋಡ್ರಿ, ಅವಾಗ ಬಿತ್ತು ಬಿಡ್ತಾ ಜೂನ್ ಸಾತ್ರ ಒಳಗೆ ಅಂತ ತಿಳ್ಕೊರಲ್ಲ.
ಅವಾಗ್ಲೇ ಮಾಡ್ಬಿಟ್ಟಿದ್ದಾರೆ.
ಏನ ಕೇಳ್ತಾರೆ ಮನುಷ್ಯನಾಗ ಇಂಥದ್ದೊಂದು ಹೆವಿ ರೈನಿಂಗ್ ಆಗದೆ ಇದಕ್ಕೆ ಮಾನಸಿಕವಾಗಿ ಸಿದ್ಧಿರ್ಬೇಕು. ಮೊದಲೇ ನಾವು ತಯಾರಿ ಮಾಡ್ಕೋ. ಇದುವರೆ ಪೂರ ರಿಟರ್ನಿಂಗ್ ವಾಲ್ ಕಟ್ಸ್ಕೊಡ್ತೇನೆ. ಈ ಥರ ಮುಂದೆ ಕಂಟಿನ್ಯೂ ಇರ್ತಿತ್ತಂದ್ರೆ.
ಕುಟುಂಬಸ್ಥರು ಮನೆಯಲ್ಲಿದ್ದಾಗಲೇ ಮನೆ ಮೇಲ್ಛಾವಣಿ ಮತ್ತು ಗೋಡೆ ಕುಸಿದು ಘಟನೆ ಶಿರಸಿ ತಾಲೂಕಿನ ಇಳಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದೇವನಿಲಯದಲ್ಲಿ ನಡೆದಿದೆ. ಸಾವಿತ್ರಿ ನಾರಾಯಣ್ ಮೊಗೇರಾ ಎಂಬುವವರ ಮನೆ ಮೇಲ್ಛಾವಣಿ ಗೋಡೆ ಏಕಾಏಕಿ ಕುಸಿದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗಿಲ್ಲ. ಸ್ಥಳಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯ ನವೀನ್ ಶೆಟ್ಟಿ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಅಲ್ಲದೆ ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದು ವೈಯಕ್ತಿಕವಾಗಿ ಆರ್ಥಿಕ ನೆರವು ನೀಡಿದ್ದಾರೆ. ಇನ್ನು ಗ್ರಾಮಸ್ಥರಿಂದಲೂ ಮಹಿಳೆಗೆ ನೆರವು ಸಿಕ್ಕಿದ್ದು ಆಹಾರ, ಬಟ್ಟೆ, ಸುರಕ್ಷಿತ ವ್ಯವಸ್ಥೆಗೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಹಿನ್ನೆಲೆ ರೈತರು ಪರದಾಡ್ತಿದ್ದಾರೆ. ಬೀದರ್ ತಾಲೂಕಿನ ಅಣಂದೂರು ಗ್ರಾಮದಲ್ಲಿ ಯೂರಿಯಾ ಹಾಕದಿರುವುದಕ್ಕೆ ಕಬ್ಬು ಬೆಳೆ ಕಂದು ಬಣ್ಣಕ್ಕೆ ತಿರುಗಿದೆ. ಈ ಹಿನ್ನೆಲೆ ಯೂರಿಯಾ ಗೊಬ್ಬರ ಪೂರೈಸುವಂತೆ ರೈತರು ಒತ್ತಾಯಿಸಿದರು. ಕಬ್ಬು ಬೆಳೆಗೆ ಯೂರಿಯಾ ಗೊಬ್ಬರ ಹಾಕದೇ ಇರುವ ಕಾರಣ ಬೆಳೆ ಹಾನಿಯಾಗಿದೆ. ಕಬ್ಬು ಬೆಳೆ ಉಳಿಯಬೇಕಾದರೆ ಯೂರಿಯಾ ಗೊಬ್ಬರ ಕೊಡಿ ಅಂತ ರೈತರು ಮನವಿ ಮಾಡ್ತಿದ್ದಾರೆ.
ಗುರುಗಳ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ರೈತರ ಸಂಕಷ್ಟಕ್ಕೆ ಯೂರಿಯಾ ಬೇಕು, ಬೇಕೇ ಬೇಕು.
ಯೂರಿಯಾ ಗೊಬ್ಬರ ಬೇಕು, ಯೂರಿಯಾ ಗೊಬ್ಬರ ಬೇಕು. ರೈತರ ರೈತರ ಸಮಸ್ಯೆ ಸ್ಪಂದಿಸದ ಅಧಿಕಾರಿಗಳಿಗೆ.
ಆಯ್ತು, ಮ್ಯಾಲಿಂದ ಕೊಡಕತ್ತಿಲ್ಲ, ಓಕೆ. ಈಗ ನಿಮ್ಮ ಬೆಳೆಗಳೆಲ್ಲ ಹಾಳಾಕವಲ್ಲ, ಲಕ್ಷಾಂತರ ರೂಪಾಯಿ ಎಲ್ಲ.
ಹಾಳಾಗ್ಲತ್ರ ಈಗ ಬೇರೆ ಕಡೆಯಿಂದ ಹೋಗಿ ತಂದ್ಕೊಲತ್ತಾರ ಎನ್ಕಿ ರೈತರು.
ಈಗ ಬೇರೆ ಕಡೆ ನೋಡ್ರಿ
ಈಗ
ಈಗ ಮತ್ತೆಲ್ಲ ಮಾರ್ಕೆಟ್ನಾಗ ಸಿಗುತ್ತಲ್ಲ ಗೊಬ್ಬರ.
ಮಾರ್ಕೆಟ್ದಾಗ ಗೊಬ್ಬರ ಭಾಳ ಅದ ರೀ.
ರೇಟ್ ಹೆಚ್ಚಿಗೆ ಮಾಡ್ಕೊಲತ್ತಾರ
ಮಾರ್ಕೆಟ್ದಾಗ ಏನು ಗೊಬ್ಬರ ಇಲ್ಲ ಅಂತಿಲ್ಲ.
ಅಂದ್ರೆ ದುಪ್ಪಟ್ಟು ರೇಟ್ ಮಾರಾತಾರ.
ಈಗ ನೋಡ್ರಿ, ಎರಡು ನೂರ ಅರವತ್ತೈದು ರೇಟ್ ಗೊಬ್ಬರ ಯೂರಿಯಾ. ಅದ್ರ ಸಂಟ ಎರಡು ಸಾವಿರ ಮೂರು ಸಾವಿರ ಗೊಬ್ಬರ ತಗೋರಿ, ಎಲ್ಲಿಂದ ತರಬೇಕು?
ಏನದಲ್ಲ.